ಕಾಡಿನಲ್ಲಿ ಹಕ್ಕಿ ಮತ್ತು ಹುಲಿ. ಒಂದು ಕಾಡು, ಆ ಕಾಡಿನ ಮರಗಳ ತುಂಬ ಹಕ್ಕಿಗಳು. ಸಂಜೆಯ ಸಮಯ. ಎರಡು ಪುಟ್ಟ ಹಕ್ಕಿಗಳು ದೂರದ ಕಣಿವೆಯಲ್ಲಿ ಇದ್ದ ತಮ್ಮ ಪುಟ್ಟ ಗೂಡಿಗೆ ಹಾರಿಹೋಗುತ್ತಾ ಇದ್ದವು. ಆ ಕಣಿವೆಯಲ್ಲಿ ಬೆಟ್ಟಕ್ಕೆ ಬೈತಲೆ ತೆಗೆದ ಹಾಗೆ ಒಂದು ಅಂಕುಡೊಂಕು ರಸ್ತೆ. ಆ ರಸ್ತೆಯಲ್ಲಿ ನಟ್ಟಿ ನಡುವೆ ನಿಂತಿರುವ ಒಂದು ಮೋಟಾರು ಕಾರು. ಯಾರದಪ್ಪಾ ಈ ಕಾರು? ಚಲನೆ ಇಲ್ಲ, ಶಬ್ದವಿಲ್ಲ. ಇದನ್ನು ಯಾರು ಇಲ್ಲಿ ಬಿಟ್ಟು ಹೋದರು? ಆ ಪುಟ್ಟ ಹಕ್ಕಿಗಳು ಕುತೂಹಲ ತಡೆಯಲಾರದೆ ಕಾರಿನ ಗಾಜಿನ ಕಿಟಕಿಯಿಂದ ಒಳಗೆ ಇಣುಕಿ ನೋಡಿದವು. ಒಳಗೆ ಒಬ್ಬ ಪುಟ್ಟ ಹುಡುಗ ಹಚ್ಚ ಹಸಿರು ಮೆತ್ತೆ ಮೇಲೆ ನಿದ್ದೆ ಮಾಡುತ್ತಾ ಇದ್ದಾನೆ. ಅವನ ಕೈಯಲ್ಲಿ ಒಂದು ಪುಟ್ಟ ಗಿಳಿಯ ಬೊಂಬೆ. ಆ ಗಿಳಿಗೆ ಕೆಂಪೋ ಕೆಂಪು ಕೊಕ್ಕು, ಹಚ್ಚ ಹಸಿರು ಮೈಬಣ್ಣ. ಕಾಡಿನ ಹಕ್ಕಿಗೆ ಗಿಳಿ ಬೊಂಬೆ ನೋಡಿ ತುಂಬಾ ಖುಷಿಯಾಯಿತು. ಈ ಹುಡುಗನಿಗೆ ಹಕ್ಕಿ ಎಂದರೆ ತುಂಬಾ ಇಷ್ಟ ಇರಬೇಕು. ಅದಕ್ಕೆ ಅವನು ಹಕ್ಕಿ ಗೊಂಬೆ ಇಟ್ಟುಕೊಂಡು ಮಲಗಿದ್ದಾನೆ. ಪಾಪ, ಎಷ್ಟು ಮುದ್ದು ಹುಡುಗ. ಇನ್ನೇನು ಕಾಡಲ್ಲಿ ಕತ್ತಲು ಆಗ್ತಾ ಇದೆ. ಕತ್ತಲಾದ ಮೇಲೆ ಹುಲಿರಾಯ ಇಲ್ಲಿಗೆ ಬರುತ್ತಾನೆ. ಹುಡುಗ ಒಬ್ಬನೇ ಇರುವುದನ್ನು ನೋಡುತ್ತಾನೆ. ಹುಡುಗನನ್ನು ಅವನ ಗೊಂಬೆಯನ್ನೂ ಗುಳುಂ ಅಂತ ನುಂಗಿ ಹಾಕುತ್ತಾನೆ. ಹೇಗಾದರೂ ಮಾಡಿ ಹುಲಿಯಿಂದ ಹುಡುಗನನ್ನು ಪಾರುಮಾಡಬೇಕು ಅಂತ ಕಾಡುಹಕ್ಕಿಗಳು ನಿಶ್ಚಯಿಸಿದವು. ಪುಟ್ಟ ಹಕ್ಕಿ ರಪ ರಪ ರೆಕ್ಕೆ ಆಡಿಸಿ ಬಾಗಿಲು ಬಡಿಯಿತು. ಹುಡುಗನಿಗೆ ಎಚ್ಚರವಾಯಿತು. ಕಣ್ಣುಬಿಟ್ಟು ನೋಡುತ್ತಾನೆ, ಕಾರಿನ ಹೊರಗೆ ಎರಡು ಪುಟ್ಟ ಹಕ್ಕಿಗಳು ಹಾರಾಡ್ತಾ ಇವೆ. ಎಷ್ಟು ಚೆಲುವಾದ ಹಕ್ಕಿಗಳು ಅವು. ಹುಡುಗ ಥಟ್ಟನೆ ಎದ್ದು ಕೂತ. ಒಂದು ನೀಲಿ ಹಕ್ಕಿ, ಇನ್ನೊಂದು ಕೆಂಪು ಹಕ್ಕಿ. ನೀಲಿ ಹಕ್ಕಿಯ ಕಣ್ಣು ನಕ್ಷತ್ರದ ಹಾಗೆ ಹೊಳೀತಾ ಇದೆ. ಹುಡುಗ ಬೊಂಬೆ ಹಕ್ಕಿಯನ್ನು ತನ್ನ ಎದೆಗೆ ಅವಚಿಕೊಂಡು, ಹಲ್ಲೋ ನೀಲಿ ಹಕ್ಕಿ, ನಿನ್ನ ಹೆಸರೇನು ಅಂದ. ನೀಲಿ ಹಕ್ಕಿ ತಾನೂ ನಕ್ಕು, ನನ್ನ ಹೆಸರು ಆಕಾಶ, ನಿನ್ನ ಹೆಸರು ಅಂತು ಹುಡುಗ, ನನ್ನ ಹೆಸರು ಪುಟ್ಟ ಅಂತ. ಇನ್ನೊಂದು ಹಕ್ಕಿ ಇದೆಯಲ್ಲ, ಅದು ಯಾರು ಅಂದ. ನೀಲಿ ಹಕ್ಕಿ, ಅವಳು ನನ್ನ ಅಕ್ಕ, ಅವಳ ಹೆಸರು ಮೇಘ ಅಂತ. ನಿನ್ನ ಗೊಂಬೆ ಗಿಳಿ ಹೆಸರು ಎನ್ನುತ್ತಾ ಕಿಟಕಿಯ ಪಕ್ಕ ಹಾರಿ ಬಂದು ಕೂತುಕೊಂಡಿತು. ಪುಟ್ಟ ಕಾರಿನ ಗಾಜು ಕೆಳಗೆ ಇಳಿಸಿದ. ಈಗ ನೀಲಿ ಹಕ್ಕಿ ಪುಸ್ರ ಅಂತ ಕಾರಿನ ಒಳಗೆ ಬಂದು ಪುಟ್ಟುವಿನ ಮುಂದೆ ಕೂತುಕೊಂಡಿತು. ಪುಟ್ಟು, ನನ್ನ ಬೊಂಬೆ ಹಕ್ಕಿ ಹೆಸರು ಏನು ಗೊತ್ತಾ? ಚಿಲಿಮಿಲಿ ಚಿನ್ನಿ ಅಂದ.